ಬಡದ್ ಬಿಡ್ತಾರೆ ಅಡಿವಾಗ ಹೇಳ್ತೋಡು ನಾನು ಅಂತ ಹೇಳ್ತ ನೋಡು.
ಇಲ್ಲ.
ಏ, ತಗೊಂಡಾರಲ್ಲ
ತಗೊಂಡು ತಗೊಂಡಿವಿ ಅಂತ ಹೇಳ್ರಿ.
ಇಲ್ಲ, ದುಡ್ಡು ತಗೊಂಡಿಲ್ರಿ,
ದುಡ್ಡು.
ಕೊಟ್ರಿಲ್ಲಪ್ಪ?
ದುಡ್ಡು ತಗೊಂಡಿಲ್ರಿ, ದುಡ್ಡು ತಗೊಂಡಿಲ್ಲ.
ಕೊಟ್ಟಿಲ್ಲ, ದುಡ್ಡು ಕೊಟ್ಟಿರಲ್ಲ?
ಅಲ್ಲ, ಸುಳ್ಳು ಎದಕ್ಕೆ ಹೇಳ್ತೀರಿ?
ಹಾ
ಇಲ್ಲ, ದುಡ್ಡು ತಗೊಂಡಿಲ್ಲ.
ಲಕ್ಷ
ಕೊಟ್ಟಿವಿ ಕೊಟ್ಟಿವಿ ಸರ್, ಕೊಟ್ಟಿವಿ
ಆ
ಕುಂಕುಮ ಹಚ್ಚಬಾರ್ದು ನೀನು, ಸುಳ್ಳು ಹೇಳ್ತಿಯಲ್ಲ.
ಕೊಟ್ಟಿವಿ ಅಲ್ರಿ, ಕೊಟ್ಟಿವಿ ದುಡ್ಡು ಕೊಟ್ಟಿವಿ.
ಕೊಟ್ಟಿರಲ್ಲ?
ಏನು
ನಾವಾರ ಅಪ್ಪತ್ ಮಾತಾಡಲ್ಲ, ಕೊಟ್ಟಿವಿ ಸರ್.
ಯಾರ ಕೈ ಕೊಟ್ಟಿದೆ?
ಅಪ್ಪತ್ ಮಾತಾಡಕ್ ಹೋಗ್ಬೇಡ, ನಾವು ಎಂದು ಸುಳ್ಳು
ಯಾರ
ಇವ್ರ ಕೈಗ ಕೊಟ್ಟಿವಿ
ಹೇಳೋರಲ್ಲ.
ಕೈ ಕೊಟ್ಟಿದೆ?
ಸರ್, ಇವ್ರ ಕೈಗ ಕೊಟ್ಟಿವಿ ಸರ್.
ಆ
ಇದು ಇದೆ ಈಗ.
ಯಾರ ನೀ- ನೀನು ನೀನ್ ತಲೆ ಮುಟ್ಟಿ ಹೇಳು, ದುಡ್ಡು ತಗೊಂಡಿಲ್ಲ ಅಂತ.
ಏ ಬಿಡ, ನೀನ್ ಬಿಡ, ಕೇಳಿಲ್ಲ.
ತಲೆ ಮುಟ್ಟು.
ದುಡ್ಡು ಕೊಟ್ಟಿವಿ ಸರ್.
ನಾ ಆಂಜನೇಯ ಪೂಜಾರಿ ಅದೀನಿ, ತಲೆ ಮುಟ್ಟು. ನೀನು ನಿನ್ ಕಲೆ ಆಯ್ತು, ಆದ್ರ
ಸರ್, ಕೊಟ್ಟಿವಿ
ತಗೊಂಡಿದೆ ತಗೊಂಡು ಅಷ್ಟು ಹೇಳ್ಪ.
ಲಕ್ಷಣ ಮಾಡ್ಬೇಡ ನೀನು.
ಕೊಟ್ಟಿವಿ ಸರ್, ನಾವು ಕೊಟ್ಟಿವಿ ಸರ್,
ದುಡ್ಡು ತಗೊಂಡು ದುಡ್ಡಿನ ಅಂತ ಹೇಳ್ತಲ್ಲ.
ಏ,
ಕೊಟ್ಟಿವಿ ಸರ್, ನಾನು
ಆ ದುಡ್ಡು ತಗೊಂಡು ಅಂತ ಹೇಳ್ತಲ್ಲ, ಮತ್ತೆ ಕೊಟ್ಟಿಲ್ಲ ಸುಳ್ಳು ಹೇಳ್ತಾರ ಅವ್ರು.
ನೀನು ನಾಚಿಕೆ ಎಲ್ಲಿಟ್ಟಿ? ತಲೆ ಮುಟ್ಟಿಗೆ ತಲೆ ಸುಳ್ಳು ಸುಳ್ಳು ಹೇಳಕ್ ಹೋಗ್ಬೇಡ. ನಮ್ಗೆ ಇಲ್ಲೇನು ಸಾವಿರ ಕೂರಿ ಸಾಯಕ ನಿಂದೇನ ಬಾಳೆವ?
ಸರ್.
ಹಾ, ನಾ ಸರ್ಕಾರದ
ಅಲ್ಲ, ಒಂದೊಂದಲ್ಲಿ
ಯಾರ
ಸರ್ಕಾರದ ಬಿಟ್ಟು ಮನೆ ಕುಂದ್ರ ಕೊಯ್ಕೇಶಿ.
ಸರ್,
ನೀರ ಅಂತ
ಹಾ,
ನಾನೇ ತಂದಿದ್ದು ಸರ್, ನನಗೆ ನಾನೇ ಕೊಟ್ಟಿನಿ ಸರ್.
ಏ
ಎಲ್ಲ
ದುಡ್ಡು ನಾವು ಕೊಟ್ಟಿವಿ
ಮಾತಾಡು, ಇಲ್ಲಿ ಮಾತಾಡು.
ಇದೇನ್ ಕೇಳೋದಿಲ್ಲ ಅವಶ್ಯಕತೆ.
ಸರ್, ದುಡ್ಡು ನಾವು ಕೊಟ್ಟಿವಿ ಸರ್. ಕೊಟ್ಟು ತಗ ಅಲ್ಲ ಸರ್, ಅಲ್ಲ
ನಿನ್ ನಿನ್ ತಲೆ ಮುಟ್ಟ
ಕೊಟ್ರಿಲ್ಲ ಅವ್ರು, ಕೊಟ್ರಿಲ್ಲ ಅಷ್ಟು.
ಹಾಸ್ಪಿಟ್ಲಾಗ ತಗೊಂಡ್ರಲ್ಲ ಸರ್.
ಹಾ, ಯಾಕೆ ಸುಳ್ಳು ಹೇಳ್ತೀವೋ?
ಕೇಳ್ರಿ, ಅಲ್ಲ ಹಾಸ್ಪಿಟ್ಲಾಗ
ಏ, ಈ ಬಾಯಲ್ಲಿ ಎದಕ್ಕೆ
ಹೊಟ್ಟಿಗೆ
ಹೋಗ್ತೀವಿ
ಹೇಳ್ತೀವಿ?
ಅಂತ ಅಲ್ಲ,
ಸರ್.
ನಾಚಿಕೆ ಎಲ್ಲಿಟ್ಟಿ?
ಹೊಟ್ಟಿಗೆ ಅಂತ
ರಾತ್ರಿ ಒಂಬತ್ತು
ಏ, ಕೊಡಿ, ವಯಸ್ಸು
ಅಂತೇಳ
ಗಂಟೆಗೆ ವಿಡಿಯೋ ಕಾಲ್ ಮಾಡಿ ನಾನು ರಾತ್ರಿ ಒಂಬತ್ತು
ಒಂದ್ ಅರವತ್ತದವಲ್ಲೋ, ಎಲ್ಲಿಟ್ಟಿ?
ಹೊಟ್ಟಿಗೆ ಅಂತ ಅಂತ ಕೇಳ.
ಏ, ನಿಮ್ಮ ಐವತ್ತೈದು ಐವತ್ತೈದು ವಯಸ್ಸದವ.
ಸರ್, ರಾತ್ರಿ ಒಂಬತ್ತು ಗಂಟೆ ನಮ್ಮ ವಿಡಿಯೋ ಕಾಲ್.
ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಏಡಿಯವರಾದಂತ ಶರಣೇಗೌಡರವರು ಇಲಾಖೆಯಲ್ಲಿ ಏನಿವತ್ತು ಔಷಧಿಯನ್ನ ಕಳಪೆ ಗುಣಮಟ್ಟದ ಅಂತಂಬುದಕ್ಕಿಂತ ಡೇಟ್ ಬಾರದ ಔಷಧಿಯನ್ನು ಕೊಟ್ಟ ಡೇಟ್ ಬಾರದಂತ ಔಷಧಿಯನ್ನು ಕೊಟ್ಟ ಕಾಸಿ ಇವತ್ತು ಈ ರೈತರು ನೂರು ಕುರಿಗಳು ನಿಂತ್ಕೊಂಡಿದ್ದಾವೆ, ಐದು ಕುರಿಗಳು ಸತ್ತಿದ್ದಾವೆ ಈಗಾಗಲೇ ಆಲ್ರೆಡಿ.
ಹ್ಮ್ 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 ಬಂದ.
ಇನ್ನ ಎಷ್ಟು ಸಾಯ್ತವೋ ಲೆಕ್ಕಕ್ಕಿಲ್ಲ. ಇವರು ಆರ್ನೂರು ಕುರಿಗಳಿದ್ದಾವೆ. ಆರ್ನೂರು ಕುರಿಯಲ್ಲಿ ಒಂದು ನೂರು ಕುರಿಗೆ ಮೂರುವರೆ ಸಾವಿರ ರೂಪಾಯಿ ದುಡ್ಡು ತಗೊಂಡಿದ್ದಾರೆ. ಅಂದ್ರ ಆರ್ನೂರು ಕುರಿಗೆ ಇಪ್ಪತ್ತೊಂದು ಸಾವಿರ ರೂಪಾಯಿ ದುಡ್ಡು ತಗೊಂಡ್ಕಾಸಿ ಪ್ರತಿ ಸಲ ಇದೇ ಕೆಲಸನ ಮಾಡಿ ಇವತ್ತು ಕುರಿಗಳು ಬಹಳ ಲುಕ್ಸಾನ್ ಆಗಿದ್ದಾವೆ. ಕಳಪೆ ಗುಣಮಟ್ಟ ಇದೇನು ಡೇಟ್ ಬಾರದ ಅಂತ ಔಷಧಿನ ದುಡ್ಡಿಗಾಗಿ ಫ್ರೀ ಬಂದಂತ ಔಷಧಿನ ದುಡ್ಡಿಗಾಗಿ ಮಾರ್ತಕ್ಕ ಮಾರಿರ್ತಕ್ಕಂತ ತಾಲೂಕು ಆರೋಗ್ಯಾಧಿಕಾರಿ ಏನದಾರ ಪಶುಸಂಗೋಪನೆ ಇಲಾಖೆಯ ಅಧಿಕಾರಿ ಶರಣೇಗೌಡ ಅಂತೇಳಿ ಅವ್ರನ್ನ ಅಮಾನತುಗೊಳಿಸಬೇಕು ಮತ್ತು ಇವರಿಗೆ ರೈತರಿಗೆ ಸೂಕ್ತವಾದ ಪರಿಹಾರ ಕೊಡಬೇಕಂತೇಳಿ ನಾವು ಇಲ್ಲಿ ಮಾತಾಡ್ತಾ ಇದ್ದೇವೆ.